ಹಲೋ ಸ್ನೇಹಿತರೆ, ನಮ್ಮ ಬ್ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತೇನೇನು ಮಾಡ್ತೀವಿ ನಿಮ್ಗೆ ತೋರಿಸ್ತೇವೆ ಬರ್ರಿ. ಚಪ್ಪಲಿ ಹಾಕೊಂಡಿರಿ?
ತಡಿಪ, ಎಲ್ಲದಾವ ಇವ ಹಾಕೊಂಡು ಹೋಗೋಣ ನಡಿ.
ಹೋಗುಣ.
ಹಾಂ ನಡ್ರಿ.
ಎಕ್ಸಲ್ದ ಆಯಿಲ್ ಚೇಂಜ್ ಮಾಡ್ಸಕ್ ಹೊಂಟೇವ್ ನೋಡ್ರಿ, ಒಂದ್ ತಿಂಗಳಾಗೈತಿ. ಅದ ಸ್ವಲ್ಪ ಆಯಿಲ್ ಚೇಂಜ್ ಮಾಡ್ಕೊಂಡ್ ಬಂದ್ರ ಬರಬ್ಬರಿ ಆಕೇತಿ, ಇಲ್ಲಂದ್ರ ಇಂಜನ್ ಸೀಜ್ ಆಕೇತಿ ಗಾಡಿ.
ಎಲ್ಲಿ ಬಂದಾಕೈತಿ ಅಲ್ಲಿಂದ ದುಗಿಸ್ಕೊಂಬರೋದು ಆಕೈತಿ ಮತ್ತೆ, ಇಲ್ಲ ಅಂದ್ರೆ ಹೌದಿಲ್ಲ?
ಹೌದು.
ಮತ್ತದ ಭಾಳ ತ್ರಾಸ ಆಕೈತಿ. ಸುಮ್ಮನೆ ಚೇಂಜ್ ಮಾಡಿಸ್ಕೊಂಬಂದ್ರೆ ಚಲೋ ಅದ.
ಹಾ ತಗೋ.
ಅಥವಾ
ನೋಡ್ರಿ ಫ್ರೆಂಡ್ಸ, ಅವಂದ್ ಗಾಡಿ ತಗೊಂಡಾನ, ಅವೊಬ್ಬ ಬರತಾನ. ನಾವ್ ಈ ಗಾಡ್ಯಾಗ ಅದೇವಿ. ಈ ಗಾಡಿದ ಆಯಿಲ್ ಚೇಂಜ್ ಮಾಡ್ಸೋದೈತದ. ಆ ಗಾಡಿದು ಮಾಡ್ಸಿರ್ಬೇಕ, ಹದಿನೈದು ದಿವ್ಸ ಆಗಿರ್ಬೇಕ. ಅದ್ರದ್ದು ಮಾಡಿಸ್ಬೇಕನ್ನತ್ತಿದ್ರೆ ಇನ್ನೊಂದು ಹದಿನೈದು ದಿವ್ಸ ಬಿಟ್ಟ.
ಹಾಂ ಬಂದ್ವಿ ನೋಡ್ರಿ ನಾವು ಗ್ಯಾರೇಜ್ಗೆ. ಸ್ವಲ್ಪ ಗಾಡಿಗೆ ಜಳಕ ಮಾಡಿಸಿದ್ವಿ ಮಸ್ತ್. ಗಾಡಿಗೆ ಜಳಕ ಮಾಡಿಸಿ ಆಯಿಲ್ ಚೇಂಜ್ ಮಾಡಾಕ ಕುಂತಿ ನೋಡ್ರಿ ನಾನು ಮತ್ತು ನಮ್ಮ ಮಿಸ್ತ್ರಿ. ನೋಡ್ರಿ ಇಲ್ಲಿ ಚೇಂಜ್ ಮಾಡಾಕತ್ತಾರ, ಲೈಟ್ ಗೀಟ್ ಎಲ್ಲ ಹಚ್ಚಿ ಮಸ್ತ್. ಹಳೆ ಐಲ್ ನೋಡ್ರಿ ಇಲ್ಲಿ ಕರ್ರಗಾಗಿ ಸುಟ್ಟೈತ್ರಿ ಅದು. ಅದಕ್ಕೆ ಹೊಸಾದ ಐಲ್ ತಂದೇವ್ರಿ, ಅದನ್ನ ಹಾಕತ್ತೇವ್ರಿ ಅದಕ್ಕೆ. ನೋಡ್ರಿ ಇಲ್ಲಿ ಎಕ್ಸೆಲ್ಲಿಗೆ ಹಾಕಿದ್ದ ಐಲ್ ಸ್ವಲ್ಪ ಉಳ್ದೈತೆ ಅಂತೇಳಿ ಅದನ್ನ ತಗೊಂಡ ಸ್ಪ್ಲೆಂಡ್ರಿಗೆ ಹಾಕೊಂಡಿ ನೋಡ್ರಿ. ನೋಡ್ರಿ ಇಲ್ಲಿ ನಮ್ಮ ಎಕ್ಸೆಲ್ ಹೆಂಗ್ ಕಾಣಕತೈತಿ, ಈಗ ಶೋರೂಮ್ ಇಂದ ಎಳ್ಸೇವನ ಹಂಗ ಅನ್ಸಾಕತೈತಿ. ಗಾಡಿ ತಗೊಂಡ್ ಸೀದಾ ಪಾನಿಪುರಿ ತಿನ್ನಾಕ ಬಂದಿ ನೋಡ್ರಿ. ಈ ಆಶ್ ಬುರ್ಕ ನೋಡ್ರಿ ಹೆಂಗ್ ನೋಡಾಕತ್ತಾನ ಪಾನಿಪುರಿಗೆ. ನಮ್ದಂತ್ರು ಕೆಲಸ ಮುಗೀತ್ರಿ ಈಗ. ಆಯಿಲ್ ಚೇಂಜ್ ಮಾಡೋದು ಮುಗೀತ, ಪಾನಿಪುರಿ ತಿನ್ನೋದು ಮುಗೀತ. ಈಗ ಪಾಪುಗ ಟ್ಯೂಷನಿಂದ ಮನಿಗೆ ಕರ್ಕೊಂಡು ಹೋಗ್ಬೇಕ್ರಿ. ಈಗ ರಸ್ತೆದಾಗ ಬರ್ತೈತ್ರಿ, ಈಗ ಅಲ್ಲೇ ಕರ್ಕೊಂಡು ಹೋಗುಂಬರ್ರಿ. ಅಗರ್ಸಲಿ ಹತ್ತಾದತ್ ನೋಡಲ್ ತಳಗ.
ನಡಿತೈತಿ.
ಬಾ ಬಾ ನಡಿ ಮುಂತು ಬಾಲೆ ಪಪ್ಪು ಬಾ ನಿಂದ್ರ.
ಹ್ಞೂಪ.
ಬೆಳಗ್ಗೆ ಬೆಳಗ್ಗೆ ಎದ್ವಿ ನೋಡ್ರಿ ಫ್ರೆಂಡ್ಸ್, ನಾವು ಈಗ ಹಲ್ಲು ತಿಕ್ಕಾಕತ್ತೇವ್ರಿ. ನಾವು ಹಲ್ಲು ತಿಕ್ಕಿ ಮತ್ತೆ ಮುಂದೇನು ಮಾಡುದ್ಲೆ?
ಮುಂದೆ ನಾಷ್ಟಾ ಮಾಡೋದು.
ಹಾಂ, ನಾಷ್ಟಾ ಮಾಡುದ್ರಿ. ನಾಷ್ಟಾ ಮುಗಿಸ್ಕೊಂಡಿವ್ರಿ, ಜಳಕ ಮುಗಿಸ್ಕೊಂಡಿವ್ರಿ, ಎಲ್ಲ ಮುಗಿಸ್ಕೊಂಡಿವ್ರಿ. ನಮ್ದು ರಾಡಿ.
ಇನ್ನೂ ಜಳಕ ಇಲ್ಪ ನಂದು.
ನೀ ಮಾಡಿಲ್ಲ ಜಳಕ?
ಇಲ್ಲ.
ಹಂಗಂದ್ರು ದೂರ ಕುಂದ್ರಿ ನೀ ಸ್ವಲ್ಪ.
ಏನಾಗೋದಿಲ್ಲ ತಗೋ.
ದೂರ ಸಿಗಿಲಿ.
ಏನಾಗೋದಿಲ್ಲ ತಗೋಲೆ.
ಕುಂತ್ ಕುಂತ ಬ್ಯಾಸರ ಆಗತೈತೆ ಅಂಥೇಳಿ ಆಫೀಸ್ನಾಗ ಬಂದೀವ್ರಿ ನಾವು. ಸ್ವಲ್ಪ ರಾಡಿ ಆಗೈತ್ರಿ ಆಫೀಸ್, ಅದಕ್ಕೆ ಸ್ವಚ್ಛ ಮಾಡೋಣ್ರಿ, ಕಸ ಹೊಡೆದ ನೆಲ ಒರೆಸೋಣ್ರಿ. ಹೌದಿಲ್ಲೇ?
ಹೌದು. ಒಳಗಿದ್ದಿದ್ದು ಸಾಮಾನು ಎಲ್ಲ ಹೊರಗೆ ಇಟ್ಟಿವ್ರಿ. ಈಗ ಒಳಗೆ ಸ್ವಚ್ಛ ಮಾಡೋದು ನೋಡ್ರಿ.
ಇದ್ರದ್ದು ಇದೆಲ್ಲೈತ್ಲಿ ಮುಂದಿಂದ?
ಅಲ್ಲೈತ್ ನೋಡು ಅಲ್ಲಿ.
ಅಲ್ಲೇ ಐತೆಲ್ಲ. ಹ್ಞೂ ನಡಿ, ಬಕೆಟ್ನಾಗ ನೀರು ತರೋಣ ತಡಿ.
ತೊಯ್ಸ್ಕೊಂಬಾ ಅದನ್ನ, ತೊಯ್ಸ್ಕೊಂಬಾಪ. ಹಾಂ ಹಾಂ ನೋಡ್ರಿ ಇಲ್ಲೇ ಹುಚ್ಚರಂಗೆ ಇನ್ನೂ ಕಸಾನ ಹುಡುಗಿಲ್ಲ, ನೆಲ ಒರ್ಸಕೊಂಟಾನ ನೋಡ್ರಿ.
ನಂಗೆ ನೆನಪ ಇಲ್ಲ ಅದ ಅರ್ಜೆಂಟ್ ಅರ್ಜೆಂಟ್ನಾಗ.
ಕಸ ಹುಡುಗು ಫಸ್ಟ್ ಕಸ ಹುಡುಕ್ಬೇಕಪ್ಪ.
ಬಾ, ಕಸ ಹೊಡಿದಂತ್ರು ಮುಗೀತ್ರಿ ಫ್ರೆಂಡ್ಸ್. ಈಗ ಈಗ ನೆಲ ಒರ್ಸುಣ್ರಿ. ಈಗ ಎಂಬತ್ತರಾಗ ಪ್ಯಾನ್ ಇಟ್ಟ.
ನೆಲ ಒರ್ಸುದು ಹಿಂಡದನ.
ಹಾ, ಹಿಂಡತಂತ ತಡಿಲಿ, ಅಟ್ಯಾಗ ಅರ್ಜೆಂಟ್ ಮಾಡಾಕತ್ತಿ.
ಹಿಂಡಪ್ಪ ಅದನ್ನ. ನಾನು ಈಗ ಹಚ್ಚಿಲ್ಲ ನೀ ಅಡ್ವಾನ್ಸ್.
ಅಡ್ವಾನ್ಸ್ ಸ್ವಲ್ಪ ನಾವು ಮೊದ್ಲ ಒಣಗ್ಲಿ ಅದ್ ನೆಲ.
ವರ್ಷಾಕ ಬರಾತಿಲ್ಲಲ್ಲಿ ನಿನಗೆ. ನೋಡಲ್ಲಿ ಹೆಂಗೆ ವರ್ಷಾತಿ.
ಬಾಲೆ ಒರಸ್ ಬಾ, ತಗೋ ಒರಸ್ ಬಾ.
ಏ ಇರ್ಲಿ ತಗೋಪ್ಪ, ನಿನ್ ನೋಡಕ್ ಕಲ್ಕೋತೀನಿ ಈಗ ವರ್ಷದ.
ನನಗೇನು ಹೆಣ್ಮಗಳು ಮಾಡೇನ್ಲೇ?
ಏ ಬರ್ತೈತ್ ನಿಂಗೆ. ನೋಡ್ರಿ ಎದನ್ ವರ್ಷಾತನ್ ನೋಡ್ರಿ ಅದನ್ನ ತಗೊಂಡು.
ನೋಡ ಸ್ವಚ್ಛ ಆಗತೈತಿ ನೋಡಿಲಿ.
ಹ್ಞೂ ಆಗತೈತ್ಪಾ.
ಬ್ಯಾಡಪ್ಪ ಬ್ಯಾಡ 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 ಅಂದ್ರು ನನ್ನ ಕೈಲಿ ಕಸ್ಕೊಂಡು ವರ್ಸಾತ ನೋಡ್ರಿ ನೀವು.
ಬ್ಯಾಸ್ರ ಬರಾತಿತ್ರಿಪ್ಪ ನನಗೂ ಅವ್ನು ನೋಡಿ ನೋಡಿ.
ವರಸ್ ವರಸ್ ಲಘು ಲಘು ವರಸ್. ಅಲ್ಲಿ ಬಿಡಾತಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ ಮೂಲ್ಯಾಗ ನೋಡಲ್ಲಿ, ಅಲ್ಲಿ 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 ಮುಂದೆ ನೋಡಲ್ಲಿ, ಮುಂದೆ ಅಲ್ಲಿ ನೋಡಲ್ಲಿ, ಮುಂದೆ ನೋಡಲ್ಲಿ.
ಹಾಂ ಹಾಂ ಎಲ್ಲಿ ತಗೋಪ್ಪ ತಗೋ. ಸುಮ್ ಕುಂದರ್ಲಿ.
ನೋಡ್ರಿ ಈಗ ಎಲ್ಲ ಕೆಲಸ ಮುಗಿಸಿದ್ವಿ ಆಫೀಸ್ನಾಗಿಂದ. ಈಗ ಅಂಗಡಿಗೆ ಹೋಗುಣ್ರಿ, ಏನಾರ ತಿನ್ನಾಕ ತರುಣ್ರಿ ನಮಗೆ.
ಹಾಂ ರೀ.
ಅಷ್ಟೇನು ಜಾಸ್ತಿ ಏನು ತೊಗೊಂಡಿಲ್ರಿ ನಾವು, ಬರೀ ಒಂದು ಜ್ಯೂಸಿನ ಬಾಟಲ ಒಂದು ನಾಲ್ಕು ಕುರ್ಕುರೆ ತೊಗೊಂಡೇವಿ ನೋಡ್ರಿ.